ಬಾ ಬಾ ಕಂಟನ ಈ ನಮ್ನಿ ಇದ್ರ ತಳಾರ ಯಾ ನಮ್ನಿ ಇರ್ಬೇಕಂತೀನಿ ನಾನು. ಹೇ, ಇವತ್ತು ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನೋಡು. ಯಾಕಂದ್ರ ನಮಗ ಆಸ್ರಿಕಿ ಬ್ಯಾಸ್ರಿಕಿ ಏನೂ ಇಲ್ಲನ. ಅಲ್ಲ, ಈ ಮಸೂತ್ಯಾರ ಓಣ್ಯಾನ ಮುದುಕ್ಯಾರ ಬರ್ತಾರ, ನನ್ನ ಬುಟ್ಟಿ ಹಾಕಲ್ಲ ಬಸ್ಸ ಅಂತಾರ. ಅಲ್ಲ, ಮತ್ತೆ ಈ ಕಡೆಯಿಂದ ಈ ಮಾಗಿಯರ್ ಓಣ್ಯಾನ ಮುದುಕ್ಯಾರ ಬರ್ತಾರ. ಅಬಾ ಬಾ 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 ಬಾ, ಏನು ಬರ್ಗೆಟ್ಟಾರೋ ಶಾಂತಪ್ಪ ಮಾವ ನಿಮ್ಮ ಅವ್ವಾರ ಅಂತೀನಿ. ತೋ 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 ಹೇಳಬಾರ್ದಪ್ಪ. ಯಾಕಂದ್ರ ಆ ನಮ್ಮ ಊರಾಗ ಅದಾಳಲ್ಲಪ್ಪ ದಡ್ಡೀರ್ ಅನ್ನೋತ್ತಂತ್ರು ಖತರ್ನಾಕ್ ಬೇರಿಕದಾಳ ನೋಡು ಅಪ್ಪ. ಬಾ ಬಾ ಬಾ. ಅಲ್ಲ, ಮೊನ್ನೆ ಹಾಕಿಸ್ಕೊಂಡು ಹೋಗ್ಯಾಳ, ಅದ್ರದ್ದು ರೊಕ್ಕಾರ ಕೊಡಬಾರ್ದನಕ್ಕಿ. ಆ ನಾ ವಸೂಲಿ ಮಾಡಾಕಂತ ಅವ್ರ ಓಣ್ಯಾಗ ಹೋದ್ರ ಪುಸುಕ್ ಅಂತ ಹೇಳಿ ಒಳಗ ಹೋಗಿಬಿಡ್ತಾಳ ನೋಡ್ರಿ ಆಕಿ. ಹೋದ್ರು ಹೋಗ್ಲಿ, ಅವ್ರ ಮನೆ ಹೊಸ್ತಿಲಿಗೆ ಅಡ್ಡು ಬಿದ್ದಾದ್ರು ವಸೂಲಿ ಮಾಡ್ಕೊಂಡ ಬರ್ತಾನ. ಅಷ್ಟು ಸುಲಭ ತಿಳ್ಕೊಬೇಡ್ರಿ ಬಸ್ಯಾನ. ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹುಡುಗಿ ಹೊರಗ ಬಾ ಮಾರಿ ತೋರಿಸ ಬಾ. ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹುಡುಗಿ ಹೊರಗ ಬಾ ಮಾರಿ ತೋರಿಸ ಬಾ. ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಮೈ ಮಗ್ಗಲಗ ಬಾ. ಫೋನ್ ಹಚ್ಚಿ ಸಾಕಾಗೋಯ್ತು ಇನ್ನೂ ಬಂದಿಲ್ಲ, ಹೊರಗ ಬಾ ಮಾರಿ ತೋರಿಸ ಬಾ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಹೊಡಿ ಪಡ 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 ಗಡೆ. ಏ ಮಾವ ಬರುವ ನೋಡ ಕರೆ ಮನದಾಗ ಲಟ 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 ಮನದಾಗ ಕೈ ಲಟ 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 ಮಾವ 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 ನಾ ಬೇಕ ಮಾವ ಏ ಮಾವ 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 ನಾ ಬೇಕ ಮಾವ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದ
ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ನೋಡ್ತೀನಿ ಗೆಳತಿ ಮುಂದಿಂದ, ಸಟ್ಟಾಗಿ ನಿಂತೀನಿ ನಾನಿಲ್ಲ.
ಹೌದ.
ಏನಕ್ಕತಿ ಆಗಲಿ ನನ್ನ ನಿನ್ನ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ.
ನಿನ್ನ ಮಾರಿ ನೋಡಂಗ ಆಗೈತಿ ನಿನ್ನ ಜೋಡಿ ಕೊಡುವಂಗ ಆಗೈತಿ. ಹೇ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹೇ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ.
ಯಾದಿ ಮ್ಯಾಲೆ ಶಾದಿ ತುಡುಗಿಲಿ ಮಾಡ್ಯಾರ ಮದುವೆ, ಏ ಯಾದಿ ಮ್ಯಾಲೆ ಶಾದಿ ತುಡುಗಿಲಿ ಮಾಡ್ಯಾರ ಹುಡುಗಿ, ಏ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ಗೊತ್ತೈತ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ. ಬರತೀನಿ ಅಂದರ ತಿರುಗಿ ತಿರತನ ಇವನ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ಕ್ಲಿನಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಯಾರ್ಯಾರು ನೋಡ್ತೀನಿ ಹೇಳ.
ಮೈ ಮರೆತ ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ, ನೋಡಿದವರ ಬಾಯಾಗ ನೀರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಫಿಗರ ಕೆಂಪನ ಗಲ್ಲ.
ಹಂಗಲ್ಲ ದೋಸ್ತ, ಅದು ನಾ ಈಗ ಎಬ್ಬಿಸ್ತೀನಿ ಕೇಳು. ತಂಡೆ ತಂಡೆ ಹವದಾಗ ಕಿಂಡೆ ಕಿಂಡೆ ಜಂಪರ ಮಾಡಿನ ಫ್ಯಾಷನ್ನ. ತಂಡೆ ತಂಡೆ ಹವದಾಗ ಕಿಂಡೆ ಕಿಂಡೆ ಜಂಪರ ಮಾಡಿನ ಫ್ಯಾಷನ್ನ. ಅರೇಕ ಹುಡುಗರ ಮುದುಕರು ಕದರ ಕೊಟ್ಟಿನಿ ಬಂದುಲ್ಲ. ಅರೇಕ ಹುಡುಗರ ನೌಕರಿಗೆಲ್ಲ ಕಟ್ಟಿರಿ ಗಂಟನ್ನ. ಟ್ವೆಂಟಿ ಟ್ವೆಂಟಿ ಬಿಸಿ ಕೆಟ್ಟ ಡೈರಿ ಮಿಲ್ಕ ಚಾಕ್ಲೇಟ ಕೊಡ್ತನ ಹೂವಣ್ಣ. ಟ್ವೆಂಟಿ ಟ್ವೆಂಟಿ ಬಿಸಿ ಕೆಟ್ಟ ಡೈರಿ ಮಿಲ್ಕ ಚಾಕ್ಲೇಟ ಕೊಡ್ತನ ಹೂವಣ್ಣ. ಆನೆ ಬಂತಂದ ಆನೆ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆನೆ ಬಂತಂದ ಆನೆ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಛೇ
ಏ ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೂರಿ ದಡ್ಡಿ, ದಡ್ಡಾಗ ಸಿಕ್ಕಾರ ಬಾಳ ಬಾರಿ ಕಂಪನ ಪಾಟಿ, ದಡ್ಡಾಗ ಸಿಕ್ಕಾರ ಬಾಳ ಬಾರಿ ಕಂಪನ ಪಾಟಿ.
ಛೇ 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 ಛೇ. ಏನು ಹುಡುಗರದವ್ರಿ ಅವನವನು ಇಟಕಿ ಹುಡುಗರು. ಏನು ಚಂದ ಬಾಯಿ ತಕೊಂಡ್ ಕುಂತಿರೋ ನಿಮ್ಗ ಅನ್ನಕತ್ತಿದ್ದು. ಏ ಇವು ಬರಗೆಟ್ಟವಪ್ಪ. ಆ ಯಾರಲ್ಲಿ ಸೌಂಡು ಮಾಡೋದು? ಸುಮ್ಮಿರಿ ಮಗ್ಲ್ ಮಾಮಾದನ. ಹ್ಮ್ ಅವನವನರಿ ಕಬರ್ಗೆಡಿ ತಂದ ಕೌದ್ಯಾಗ ಮಲಗಿಸಿದ್ರ ಮೂರ್ ಮಳ ಮೊಕ್ಕೊಂದ ಕೌದಿನ ಹರಿದೈತಂತ. ಇದು ನೋಡ್ರಿ. ಓ ಮಹಾಪ್ರಭು ನೀವೇನಿಲ್ಲಿ? ಓ ಗಂಡು ಮಗ ಗಂಡು ಮಗ.
ಏ ಹೆಣ್ಣು ಮಗು.
ಏತ್ ಏತಿ ಬೈದ ಪೌಡರ್ ಬಡ್ಕೊಂಡು ಹೆಂಗ ನಿಂತೈತ್ರಿ ಇದು?
ಏ ಹೇ ಅಮ್ಮಗ ಅಳಿಯನ ಚಿಂತೆ ಆದ್ರ ಮೊಮ್ಮಗಳಿಗೆ ಇನ್ನೊಂದೇನೋ ಚಿಂತೆ ಆತ್ ನೋಡು.
ಏ ಬಿ ಸಿ ಡಿ ಏನ್?
ಲೇ ಹುಡುಗಿ, ಇದು ಪೌಡ್ರ್ ಅಲ್ಲಿದು ಯಾಕ ತೆಗೆದು ಜಾಡ್ಸಲೇನ?
ಹಾ ಓ
ಇದು ನನ್ನ ಗಿರ್ನಿ ಹಿಟ್ಟದ, ನನ್ನ ಗಿರ್ನಿ ಹಿಟ್ಟ.
ಅಯ್ಯ ಮಾಮ
ಹೇಳ,
ನೀನ? ಅಯ್ಯ ಮಾಮ ಇಲ್ಲಾಕ್ ನಿಂತೀಯ? ಏನೋ ಮಾವ, ಏನು ನಿನ್ನ ಬಾಳೆವ?
ನಮ್ಮಂತ ಹರಿಯಾದ ಹುಡುಗರು ಬಾಳೆ ಏನ್ ಕೇಳ್ತೆ ಅಂಜಲಿ, ಸಾಕಷ್ಟು ಸಾಲಿ ಕಲಿತ್ ನೌಕರಿ ಮಾಡ್ಬೇಕಪ್ಪ ಅಂತಂದ್ರ ಆ ಸರ್ಕಾರದವರು ನೌಕರಿ ಕೊಡಂಗಿಲ್ಲ ಅಂತಾರ.
ಹಾ
ಮತ್ತ ಇನ್ನು ನಿಯತ್ತಿನಿಂದ ದುಡ್ದು ತಿನ್ಬೇಕಪ್ಪ ಅಂತಂದ್ರ ಈಗ ಇಲ್ಲಿ ನಿಂತಿರಲ್ಲವ ನಿಮ್ಮಂಥವ್ರು ಬಿಡಂಗಿಲ್ಲ ಅಂತಾರ.
ಹಾ
ಅದಕ್ಕಂತ ನಮ್ಮ ಹುಡುಗರ ಕಷ್ಟ ಹೆಂಗಾಗೈತಿ ಗೊತ್ತನು?
ಹೆಂಗ?
ಒಂದು ನಮೂನಿನ ಕರೆಂಟ್ ಹೊಡೆದ ಕಾಗಿ ತರ ಆಗ್ಬಿಟ್ಟತ್ ನೋಡು, ಕಾಗಿ ತರ.
ಅಯ್ಯ ಮಾವ, ಅಂತ ಕಷ್ಟ ನಿನಗೇನಾಗೈತಿ? ನೋಡಕ್ಕೆಲ್ಲ ಬಾಳ ಚಂದ.
ನಮ್ಮಂತ ಹರಿಯಾದ ಹುಡುಗರ ಕಷ್ಟ ನಿನಗೆ ಹೆಂಗ ಗೊತ್ತಾಕೈತಿ? ರಾತ್ರಿ ಆದ್ರೆ ಸಾಕು ಅಂಜಲಿ, ಒಂದು ನಮೂನಿನ ಗಬು ಗುಬು ಗಬಕ್ ಗಬು ಗುಬು ಗಬಕ್ ಅಂತ ಚಳಿ ಜ್ವರನ ಸ್ಟಾರ್ಟ್ ಆಗಿಬಿಡ್ತಾವ ನೋಡ.
ಹೂವ
ಆ ಚಳಿ ಜ್ವರದಾಗ ಮಲ್ಕೊಂಡನಪ್ಪ ಅಂತಂದ್ರ ಕನಸು ಬೇರೆ ಬೀಳ್ತಾವ. ಆ ಕನಸಿನ್ಯಾಗ ಅಲ್ಲೋಟ್ ಹಿಡ್ದು ಇಲ್ಲೋಟ್ ಹಿಡ್ದು ಅಂಜಲಿ ಮಜಾ ಮಾಡೋ ಟೈಮ್ದಾಗನ ವಾಂತ್ ಬೇರೆ ಆಗ್ಬಿಡ್ತತ್ ನೋಡ. ವಾಂತ್ ಏನಾಗತ್ತಲ್ಲ ಅವಾಗ ಸ್ವಲ್ಪ ನೆಮ್ಮದಿಯಿಂದ ನಿದ್ದೆ ಬರ್ತೈತಿ, ನಿದ್ದೆ.
ಹಾ ಹೌದಲ್ಲ ಮಾವ, ಹೂವ ಅಂತ ಆಗಿ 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 ಎಷ್ಟು ಸಣ್ಣಾಗೈತು ಮಾವ ನಿಂದು.
ಹೊಕ್ಕೋ ನನ್ನೆಲ್ಲ ಪೂರಾ ಕಳೆದು ಹೋಗವನು, ನನ್ನ ಮರ್ಯಾದಿನ ಕಳೆದು ಬಿಟ್ಟಿ. ಅಲ್ಲ, ಎಂದೂ ಬರ್ಲಾರ್ದವ ಅರ್ಶನ ಓಣ್ಯಾಗ ಈ ಒಂದು ವಾರ ಅಡ್ಡಾಡಿದ್ನಲ್ಲ, ಆ ಮುದುಕ್ಯಾರು ನನ್ನ ಫೋನ್ ನಂಬರ್ ಇಸ್ಕೊಂಡಿದ್ರು.
ಹಾ,
ಇನ್ನೊಂದು ಕನ್ಯೆ ಐತಿ, ನೀ ಮಾಡ್ಕೋಬಾರ ಅಂತ ಹೇಳಿದ್ರ. ಅವ್ರು ನನಗೆ ಮುಂಜಾನೆ ಅದು ಏನು ಫೋನ್ ಹಚ್ಬೇಕು ಹಚ್ಚಬಾರ್ದ, ಅದು ಈ ಬಿಡಿಸರ ಹೇಳಲ್ಲ, ಏನದು ಸಣ್ಣದಾಗಿದ್ದು
ಏನು ತಿಳ್ಕೊಂಡಿದ್ದಿ ಮಾವ, ಏನು ತಿಳ್ಕೊಂಡಿದ್ದಿ? ನಾಯ ಹಾ ಮಾರಿ ವಾಂತಿ ಆಗಿ ಆಗಿ ಮಾರಿ ಸಣ್ಣದಾಗೈತಿ ನಿಂದು ನೋಡಲು. ಗೋಡೆಗಿನ ಹೊಲ್ಲಿಗೆ ಮಾಮ ಸೊರಗಿ ಮಾರಿ ಸಣ್ಣಾಗೈತೆ ಅಂದೆ.
ಹಿಂಗಂದ್ಯಾ? ಹೌದು, ಇಷ್ಟು ಅರ್ಜೆಂಟ್ ಎಲ್ಲಿಗೆ ಹೊಂಟೀನಿ ಬೆಳ್ಳಂ ಬೆಳಗ್ಗೆ?
ಮಾವ, ನನ್ನಂತ ಬದಾಮಿ ಪೂರಿ ಕೈಯಾಗ ಬುಟ್ಟಿ ಹಿಡ್ಕೊಂಡು ಏನ ಮುದುಕರಂತಲೇ ಹೋಗ್ಕಳನು ನಿನ್ನ ತಿನ್ನ ಬಂದಿನ ಮಾಮ.
ಅಂಜಲಿ, ನೀವು ಹೊತ್ತು ತಂದೆ ಬುಟ್ಟಿ ಒಳಗ ಏನು ಕೆಂಪಂದೈತೋ ಇಲ್ಲ ಮತ್ತ ಬೆಳ್ಳಂದೈತೋ ಅಂತ ಕೇಳಿದೆ.
ಓ ಆ ಕೆಂದ ಕಲರ್ ಐತಿ. ನೀ ಯಾವ್ಲೆ? ಯಾಕೋ ಮಾಮ, ಏನದ ನನ್ನ ಬುಟ್ಟಾಗಿರೋದು ಕರ್ರಂದು ಬೆಳ್ಳಂದು?
ಹಂಗೇನ್ ತಪ್ಪು ತಿಳ್ಕೊಬೇಡ ಹುಡುಗಿ ನೀನು.
ಹೌದು.
ನೀನು ಬುಟ್ಟ್ಯಾಗ ಏನು ಕೆಂಪನ್ನು ಗೋಧಿ ತುಂಬ್ಕೊಂಬಂದಿಯ ಇಲ್ಲ ಮತ್ತ ಬೆಳ್ಳನು ಬಿಳಿಜಾಳ ತುಂಬ್ಕೊಂಬಂದಿ ಏನಂತ ಕೇಳಿದೆ.
Oh, this is a big point. ಈಗ ಬಂದ ನೋಡ ಮಾವ, ನನ್ನ ಬುಟ್ಟಾಗ ಏನಿದ್ರು ಬೆಳ್ಳನ ಬಿಳಿಜೋಳದ ಕರರಾಗಿ ಒಟ್ಟ ಇಲ್ಲ ಮಾವ. ಮತ್ತೆ ಹೆಂಗ ಮಾಡ್ತಿ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಹುಡುಗಿ? ನಾನು ನಿಮ್ಮಂತ ಹುಡುಗಿಯರ್ ಬುಟ್ಟಿ ಹಾಕಬೇಕು ಅಂತ ನಾಲ್ಕು ರೊಟ್ಟಿ ಹೊಡೆದು ಗಟ್ಟಿಯಾಗೇ ಬಂದು ಬಿಟ್ಟಿನಿ. ಮತ್ತ್ಯಾಕೆ ತಡ ಮಾಡ್ತಿ? ಚಾಲು ಮಾಡ್ತೀನಿ. ನಿಮ್ಮಂತ ಹುಡುಗಿಯರ್ ಬುಟ್ಟಿ ತುಂಬ್ಸಾಕ ನಾ ರೆಡಿನ.
ರುಕೋ ಜರಾ, ಸಬರ್ ಕರೋ, ಪುರ್ಸತ್ ನೈ ಕ್ಯಾ ತುಮಿ?
ಏ ಬೋಳೋ
ಹೌದ್ರಿ, ಅವಸರ ಮಾಡಬಾರ್ದು. ಯಾಕೆ ಹೇಳು? ಮೊದಲೇನಾರ ಈ ನಮೂನೆ ಅವಸರ ಮಾಡಿ ಇವನು ಗ್ರೀಸ್ ಹೊರಗ್ ಬಿಟ್ಟು ನನ್ನ ಬುಟ್ಟಿ ಕೆಟ್ಟತಂದ್ರ ನಾ ಏನು ಮಾಡ್ಲಿ? ಇರೋದ ಒಂದು ಬುಟ್ಟಿ, ನಮ್ಮಪ್ಪ ಮನೆಗೆ ಹೋಗಿ ಬುಟ್ಟಿ ಏನಾತಂತ ಕೇಳಿದ್ರೆ ನನ್ನ ಮನೆ ಬಿಟ್ಟ ಓಡಿಸ್ತಾನವ. ಮ ಅದಕ್ಕ ಗ್ರೀಸ್ ಹೊರ ಬಿಡ್ಲಾರ್ದಂಗ.
ಅಂಜಲಿ, ಅಂಜಲಿ, ನೀನು ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ?
ಓ
ನನ್ನ ಗ್ರೀಸ ನಿನ್ನ ಬುಟ್ಟಿ ಮ್ಯಾಗ ಬಿದ್ದು ನಿನ್ನ ಬುಟ್ಟಿ ಕೆಡಬಾರ್ದು ಅನ್ನೋದಕ್ಕನ ನನ್ನ ಹತ್ತಿರ ಒಂದು ಕಂಪ್ನಿ ಕ್ಯಾಪ್ ಐತೆ. ಆ ಕ್ಯಾಪ್ ಹಾಕಿ ಬೆಳ್ಳ ಬೆಳಗನ ಹೊಡೆದ್ನಪ್ಪ ಅಂದ್ರ ಅಂಜಲಿ ಗ್ರೀಸ್ ಅಟ್ಟ ಅಲ್ಲ, ಒಂದು ಹಣಿ ಆಯಲ್ನು ಸೊರಂಗಿಲ್ಲ ನೋಡ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನೀನು?
ಹಂಗಂದಿ ಮಾವ? ಹಂಗಾರ ಮತ್ ತಡ ಮಾಡೋದ ಬೇಡ ಮಾವ,
ಹಂಗ ಹಂಗಾರ ನಡಿ,
ಚಾಲು ಮಾಡ್.
ಹಂಗಾರ ನಡಿ. ಆ ಗಿಡ್ಡೈ ಮುತ್ಯ ನನಗೊಂದು ಬಂಗಾರ ಗಿರ್ನಿನ ಕೊಟ್ಟಾನ, ಮತ್ತ್ಯಾಕೆ ತಡ ಮಾಡ್ತಿ?
ಹೌದಾ?
ಹೊಡಿ ಒಂಬತ್ತ.
ತಡ ಮಾವ? ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರಬಾರ್ದು. ಏದಾವ ಹುರುಪ್ನಾಗ.